ಯೋಚಿಸುತ್ತಿರಲು
ದೇವರಾಣೆ ಹೇಳ್ತೇನೆ ಸ್ವಾಮಿ, ಐವತ್ತು ವರ್ಷ ಆದ್ಮೇಲೆ ಮದುವೆ ಆಗೋದಕ್ಕೆ ಪ್ರಯತ್ನ ಮಾಡಬಾರ್ದು.
ಯಾವಪ್ಪ ಯಾರಿಗೆ ಗೊತ್ತಾಗದೆ ಹೋದಾಗೆ ಮದುವೆ ಆದೆ ಅಂತದ?
ಅದೇ ಇಲ್ಲ ಮರ್ರೆ, ಮದುವೆ ನಿಮ್ಗೆ ಹೇಳ್ದೆ ಇರ್ತೇನೆ ನಾನು.
ಇನ್ನು ಇನ್ನು
ಹಾ, ನೀವು ಊಟಕ್ಕೆ ಏನಾದ್ರು ಸಿಗುತ್ತೆ ಅದೇ ಕಾಯ್ತಿದ್ರೆ.
ಏ ಇಲ್ವನ?
ಮದುವೆ ಇನ್ನು ಒಂದು ವಾರ ಉಂಟು ಮರವೇ.
ಹಾಗೆ ಈಗ ಕಳಬೇಕು.
ನೀವೇನು ಬಹಳ ಸುಲಭದಲ್ಲಿ ಹೇಳ್ತೀರಿ ಹಾಗೆ ಹೀಗೆ ಹೋಗ್ತದೆ ಅಂತ ಹೇಳಿ.
ಹ್ಮ್
ಹಾಳು ರಗಳೆ ಅಂತ ಹೇಳಿದ್ರೆ ಹಾಗೀಗಲ್ಲ, ಅಲ್ಲಿಗೆ ಹೋಗುವ ಅದನ್ನ ತರಬೇಕು, ಇಲ್ಲಿಗೆ ಹೋಗುವ ಇದನ್ನ ತಿನ್ಬೇಕು, ಒಂದ್ ಗಳಿಗೆ ಕೂತ್ಕೊಳ್ಳಿಕ್ಕಿಲ್ಲ ಮರವೇ.
ಹ ಹ್ಮ್ ಹಾಗೆ ಅವ್ರು ಹೇಳ್ದೆಲ್ಲ ಕರ್ಕೊಂಡು ಕೊಡ್ಸಿದ್ಯಾ?
ಕೆಲವು ಕಡೆ ಕರ್ಕೊಂಡು ಹೋದೆ, ಕೆಲವು ಕಡೆ ಅಂಗಡಿ ಬಾಗಿಲಾಕ್ರ ಮೇಲೆ ಕರ್ಕೊಂಡು ಹೋದೆ.
ಹ ಎಂಥದ್ದು ಕೊಡ್ಸ್ಲಿಲ್ವನ?
ಮತ್ತೆ ಹಾಗಾದ್ರೆ ನಾನು ದಿವಾಳಿ ಆಗುದಾ?
ಹಾ ಹಾ
ನಾಳೆ ದಿನ ಓಡಿ ಹೋದ್ರೆ ಯಾರಿಗೆ ಯಾರು ಕೇಳೋರು?
ಹ್ಞೂ, ಅದೊಂದು ವಿಷಯ ಹೌದು.
ಹಾ, ಹಾಗಾಗಿ ಜಾಗ್ರತೆ ಮಾಡ್ಕೊಂಡಿದ್ದೆ.
ಎಂಥದ್ದು ಕೊಡ್ಸ್ಲಿಲ್ವ?
ಅಲ್ಪ ಸ್ವಲ್ಪ ಕೊಡಿಸಿದ್ದೆ, ಕೊಡಿಸಿದ್ದೆಲ್ಲ ಬರ್ದಿಟ್ಕೊಂಡಿಲ್ಲ ಅಕ್ಕ.
ಅದ್ಯಾಕೆ?
ಅವಳು ಇಲ್ಲಿ ಕೆಲಸ ಮಾಡ್ಬೇಕು.
ಏ ದೇವಪ್ಪ, ನೀನು ಮದುವೆ ಆಗೋದು ಸಂಸಾರ ನಡೆಸ್ಲಿಕ್ಕೆ ಅಥವಾ ಕೆಲಸ ಮಾಡಿಸ್ಲಿಕ್ಕ?
ಹಾ, ಎಂತ ಮಾತಾಡ್ತೀರಿ ಸ್ವಾಮಿ, ವರ್ಷ ಐವತ್ತು ಒಂದಾಯ್ತು, ಕರ್ಮ ಇನ್ನೆ ಅಂತ ಸಂಸಾರ ನಮ್ದು.
ಹ್ಮ್ ಅಂದ್ರೆ ಭರವಸೆ ಕಳ್ಕೊಂಡಿದ್ರೆ ಹೇಳಾಯ್ತು.
ಭರವಸೆ ಕಳ್ಕೊಂಡಿದ್ದೇನೆ ಅಂತ ಹೇಳಿ ಅಲ್ಲ, ಗುರುಗಳ ಮಾತನ್ನ ಸುಳ್ಳು ಮಾಡ್ಬೇಕೆನ್ನೋದು ಒಂದೇ ಉದ್ದೇಶ.
ಓ ಗುರುಗಳಿಗೆ.
ಇನ್ನು ಒಂದ್ ಒಂದು ವಾರ ಕಳೀಲಿ, ಮದುವೆ ಆಗ್ತೇನೆ, ಗುರುಗಳಿದ್ದಲ್ಲಿ ಹೋಗ್ತೇನೆ, ಮದುವೆ ಆಗಿ ಬಂದಿದ್ದೇವೆ, ಆಶೀರ್ವಾದ ಮಾಡಿ ಈ ಜಾಗ ಬಿಡಿ ಅಂತ ಹೇಳ್ತೇನೆ.
ಹಾ ಹಾ
ಅವ್ರು ಆಡಿದ ಮಾತು ಸುಳ್ಳಾಗುದಿಲ್ವಾ?
ಮತ್ತೆ ಇನ್ನು ವಾಪಸ್ ಮದುವೆ ಆಗಿ
ಹಾಗಾಗಿ ಈಗ ನಾವು ಯಾವ ಗೊತ್ತಾ, ಅವಳು ಈ ಕಡೆ ಬಂದ್ರೆ ನಾವು ಈ ಕಡೆ ಹೋಗ್ತಾ ಇರೋದು, ಎಲ್ಲೇ ಹೋಗು ಅಂತ ಹೇಳ್ತಾಳಲ್ಲ, ಅದಕ್ಕೆ ಈಗ ಒಳಗಂತೂ ಜಗಿತಾ ಇದ್ಲು, ನಾನು ಇಲ್ಲಿ ಜಗಲಿ ಮೇಲೆ ಬಂದು ಕೂತ್ಕೊಂಡಿದ್ದೆ.
ಅದೇನು? ಹಾ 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 ಎಂತ ಕೊಟ್ಟು ಬಂದೆ?
ಎಂತದ ಹೊರದಪ್ಪ ಹಾಕೋದು, ಎಂತ ಎಂತ
ಕ್ಷೀರವನ್ನು ಪಿಡಿದು ಆಲಲನೆ ನಡೆದರೆದು. ಇದ್ಯಾವಪ್ಪ ಇದ್ಯಾವಪ್ಪ ಭಾರಿ ಗಡಿಬಿಡಿಲಿ ಇದ್ದಾಳೆ ಮರೆ, ಜಾಗ ಎಲ್ಲ ಹೋಗ್ತಿದ್ದಾಳೆ ಅಂತ ಮನೇಲಿ ವ್ಯವಸ್ಥೆ ಇಲ್ವ ಅವನಿಗೆ?
ಯಾಕ್ಲೆ ಮುಂಬಾಲೆ?
ದೇವರ, ಮನೆ ಒಳಗೆಲ್ಲ ವ್ಯವಸ್ಥೆ ಉಂಟು ಮರರೆ, ಅದು ಬಯಲು ಸೀಮೆದ ಹೌದಲ್ವಾ, ಬಯಲು ಬದಿ ಆಯ್ತು ಮರ ಸಾಯ.
ಹ ಅದು ತಂಬಿಗೆ ನೋಡಿ, ಯಾವ ತಂಬಿಗೆ ಉಂಟು.
ಏ ಪುಣ್ಯಸ್ತ್ರೀ, ಅದು ನೀರು ಕುಡಿಯುವ ತಂಬಿಗೆ, ಅದು ತಗೊಂಡು ಹೋಗ್ಬೇಡ, ಬೇರೆ ತಂಬಿಗೆ. ನೀವು ಬೆಳಗಾಗ್ತದೆ, ಜನ ತಿರ್ತಾರೆ, ಹೋಗ್ ಹೋಗ್ ಬೇಗ ಹೋಗ್ ಬೇಗ ಹೋಗ.
ಯಾಕ್ಲೆ ಹುಚ್ಚ ಮಗನೇ, ಏನ್ ಹೇಳಕತ್ತಿ ನೀನ?
ಹಾ,
ಬೆಳಗ್ ನಿನ್ಗೊಬ್ರಿಗೆ ಆಗೋದೇನೆ ಮಂಗ್ಯ ನನ್ನ ಮಗನೇ.
ಮತ್ತದೆಂತದು?
ಇದೇ ಹಾಲು ಹಾಲ ಹಾಲು ಯಾವತ್ತು ಕುಡಿತಿದ್ದಿ, ಇವತ್ತು ವಿಶೇಷವಾದ ಹಾಲು.
ಹಾ, ಹಾಲು ಯಾವಾಗಲೂ ಕುಡಿಯುದಲ್ಲ ಅಂದ್ರೆ
ಬಗೆ ಬಗೆ ಮೂಲಿಕೆ ಕೇಸರಿ ಬೆರೆಸುತ್ತ ಹದವಾಗಿದೆ ಬಿಸಿ ಹಾಲು. ಬಗೆ ಬಗೆ ಮೂಲಿಕೆ ಕೆಸರನ್ನು ಬೆರೆಸಿ, ಕೆಸರನ್ನು ಬೆರೆಸಿ, ಕೆಸರನ್ನು ಕಲಸಿ ಬೆರೆಸಿ
ನೀವು ಕೇಸರಿ ಕೇಸರಿ
ಅವರಿಗೆ ಕೊಡ.
ಕೇಸರಿಯ
ಕೇಸರಿ
ಕೇಸರಿ ಬೆರೆಸುತ್ತ ಹದವಾಗಿದೆ ಈ ಬಿಸಿ ಹಾಲು, ಹದವಾಗಿದೆ ಈ ಬಿಸಿ ಬಿಸಿ ಹಾಲು. ಸೊಗಸಲಿ ಸೇವಿಸಿ ಯೌವನ ಉಪ್ಪುತ, ನೀ ಸೊಗಸಲಿ ಸೇವಿಸಿ ಯೌವನ ಉಪ್ಪುತ ಉಕ್ಕುತ ಉಕ್ಕಿ ತುಂಬಿ ಹರಿಯುತ್ತ
ಓ,
ಹೋಗ್ರಿ.
ಉಕ್ಕಿ ತುಂಬ್ರ ಮೇಲೆ ಹೊಡೆದು ಹೋಗುದಿಲ್ಲ.
ಕತ್ತೆ ನೀನಾಗುವೆಯೋ ಕುಡಿದು ಕತ್ತೆ.
ಅತ್ತೆ ನಿನ್ನ ಅತ್ತೆ.
ಅನ್ನ ಅಲ್ರಿ, ಕತ್ತಿ ಅಲ್ಲ, ಕುದುರೆ ಕುದುರೆ.
ಕುದುರೆಯ ಹಾರುವ ಕುದುರೆ ನೀನಾಗು, ಜಿಗಿಯುವ ಕುದುರೆ.
ಹಾ, ಹಾರುವ ಕುದುರೆ ಅಲ್ರಿ, ಓಡುವ ಕುದುರೆ, ಓಡುವ ಕುದುರೆ.
ಹೇಗೆ ಹೇಗೆ ಏನ್ ತಲೆ ಕುಣಿಸಿದ್ ಓಡ್ತದ ಮನೆಯ?
ಒಳಬರಿ ಕುದುರೆ.
ಮಂಡಿ ಬೆಟ್ಟ ಕುದುರೆಗೆ
ಯಾರಿಗೆ ಮಡಿ ಬೆಟ್ಟ ನಿಮ್ಗೆ
ಓಡುವ ಕುದುರೆಯದಾಗುವೆ ನೀನೆನಲು. ಏನು ಇಲ್ಲ, ಯಾರು ಇಲ್ಲ, ನಮ್ಗೆ ಇಲ್ಲ, ಸಿಗೋದಿಲ್ಲ.
ಏನಿಲ್ಲ, ಇಷ್ಟಕ್ಕೂ ಜನ ಇದ್ದದೆ ಎಡ ಕಡೆ ಹೋದ್ರೆ ಇದು ಇರಲ್ಲ.
ಮತ್ತೆ
ಕುದುರೆಯದಾಗುವೆ ನೀನು. ಧೀನ್ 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 ಧೀನ್. ವರ್ಷ ಆದ್ರೂ ಬಿಡ್ಲಿಲ್ಲ.
ಒಂದು ವರ್ಷ ಆಯ್ತು ಪುಣ್ಯತ್ರ, ಅಭ್ಯಾಸ ಬಿಡ್ಲೇ ಇಲ್ಲಲ್ಲ.
ಯಾಕ್ರಿ ನಮ್ ಕೊಡ್ತಾನೆ ಹಾಗ್ರಿ ಗೊತ್ತಲ್ಲ ನಿಮ್ಗೆ.
ಹಾ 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 ಹಾಲ ಯಾವಾಗಲೂ ಕುಡಿದಲ್ಲ, ವಿಶೇಷ ಹಾಲು.
ನಿಮಗೆ ಇವತ್ತು ಹಾಲು ತಂದೇವನಿ. ಹಾ, ವಿಶೇಷವಾದ ಹಾಲು. ಹಾ, ಕೇಸರಿ ಮಿಶ್ರಿತವಾದಂತಹ ಗಿಡಮೂಲಿಕೆ ಔಷಧ.
ಹಾ, ಕೇಸರಿ ಮಿಶ್ರಿತ ಗಿಡ ಗಿಡಮೂಲಿಕೆ ನಾರು ಬೇರೆಲ್ಲ ಹಾಕಿದ್ದ, ಜೊತೆಗೆ ಎಳೆ ಬೇರೆ ಇಲ್ಲ.
ಹಾ ಹೌದು, ನಾರು ಬೇರೆ ಎಲ್ಲ ಹಾಕಿದಂತ ಹಾಲು. ಎಳೆ ಬೇರೆ ಬರ್ತದೆ, ಅದೆಲ್ಲ ಹಾಕಿದಂತ ಹಾಲು.
ಹೌದಾ? ಹಾ ಹಾ, ಅದನ್ನು ಕುಡಿದ್ರೆ
ಅದು ಕುಡಿದ್ರೆ ನಿಮ್ಮ ಯೌವನ ಹೆಚ್ಚಾಗ್ತದೆ, ಯೌವನ ಹೆಚ್ಚಾಗ್ತದೆ.
ಹಾ, ಏ
ಹೌದಾ?
ಹಾ,
ದ್ಯಾವಪ್ಪ, ನಿಂಗೆ ವರ್ಷ ಎಷ್ಟೀಗ?
ಓ, ಐವತ್ತೊಂದು.
ಆ, ಈ ಹಾಲು ಕುಡಿದ್ರೆ ನೀನ್ ವರ್ಷ ಅಷ್ಟೇ ಇರ್ತದೆ, ಐವತ್ತೊಂದೇ.
ಹಾ ಹಾ, ಐವತ್ತೊಂದೇ.
ಹಾ, ನಿನ್ ಯೌವನ ಉಂಟಲ್ಲ, ಈ ನಮಗೆ ಇಪ್ಪತ್ತೈದು ವರ್ಷ ಹುಡುಗರ ಮಕ್ಕಳು ಹೇಗಿರ್ತದೆ
ಹಾ, ಮಗನ ಕರ್ಕ ಬಂದಿರ?
ಅಲ್ಲ, ಹೊಸ ಉಲ್ಲಾಸ, ನವ ಚೈತನ್ಯ, ಆ ಇದೆಲ್ಲ ಬರ್ತಾ ಇರ್ತದೆ.
ಹಾ ಹಾ ಹಾ,
ನಿನ್ನ ಹತ್ರ ಅದಿಲ್ಲ, ಇವಳಿಗೆ ಹೇಗೆ ಗೊತ್ತಾಯ್ತಾ?
ಉಲ್ಲಾಸ
ಆ ಕಸ್ತೂರಿಯೇ ಹೇಳಿದ್ದಿರ್ಬೇಕು.
ಅವಂದೇ ಕೆಲಸ.
ಅವಂದೆ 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 ಅವನೇ ನಮ್ಮ ಹತ್ರ.
ಕೊಡ್ಲಾ ಕೊಡ್ಲಾ?
ಹಾ, ಒಂದು ವಾರ ಉಂಟು, ತಯಾರಾಗುದಾದ್ರೆ ಆಗಲಿ.
ಹ್ಮ್, ತಯಾರಾಗ್ತೀರಾ
ಹೌದಾ?
ಹೌದಲ್ಲ?
ತಯಾರಾಗ್ತೀರಾ? ಹಾ,
ತಗೊಂಡು ಬಾ ತಗೊಂಡು ಬಾ.
ಹೇಗೋ ಪರವಾಸ ಕಳ್ಕೊಂಡಿದ್ದಾನೆ ಕೊಡು.
ಹೌದೌದು, ಏನು ತಯಾರಾಗುದ ಹಾಗೆ.
ಹೌದು.
ನಿಧಾನ ಕುಡೀರಿ ಆಯ್ತಾ?
ಇಪ್ಪತ್ತೈದು ಇಪ್ಪತ್ತೈದು ಅಲ್ಲ?
ಹಾ
ಹಾ, ನಮ್ಮ ಈ
ಹಾ, ನಿಧಾನ.
ಕ್ಷೀರವಿನುತ ನಂಬಿ ಕುಡಿದನು ಮದ್ಯವನು, ಕುಡಿದ ರುಚಿ ನೋಡಿ ಬಾಯಿ ಚಪ್ಪರಿಸಿದ. ಗುಡುಗುಳಿಯ ನಂಬದನು ಘಟಘಟನೆ ಕುಡಿಯಲು, ಮೆಲ್ಲನೆ ಅಮಲೇರುತ್ತಿರಲು ಕಣ್ಣುಗಳು ಮಂಜಾಗಲು, ನಾಲಿಗೆಯು ತಡವರಿಸಲು, ಮೈಯೆಲ್ಲ ತೂರಾಡುತ್ತಲೇ ಕಲ್ಯಾಣಿಯ ಕರೆದು ನುಡಿಸಿದನು ಮದನ ನಾಟಕಿ. ಏ ದೇವಪ್ಪ, ಎತ್ಕೊಳ, ಎಂತ ಇಡೀ ಊರು ತುಂಬಾ ತಿರ್ತೀನಿ ಎಂತ
ಯಾರ್ರಿ ಓಡಾಡಕತ್ರಿ?
ಯಾರು ಕುಡ್ದಾರಿದ್ರಲ್ಲ?
ಇಲ್ರಿ,
ಯಾರು ಕುಡ್ಕ ಬಂದಿಲ್ಲ?
ಎಂತ?
ಯಾರು ಕುಡಿಯಲ್ರಿ. ಮುಖ ಮುಖ
ಯಾರು ಕುಡ್ಕ ಬಂದಿಲ್ಲ?
ಅದು ಮುಖ
ಏ ನಿಮ್ಮಲ್ಲಿ ಕರಡಿ ಮಾತಾಡ್ತದನ?
ಕರಡಿ ಮಾತಾಡಿ ಸೋಟ್ ಹೊಡ್ಕ ಹೋಯ್ತಲ್ಲ.
ಇನ್ ಸದ್ಯಕ್ಕೆ ಬರಲ್ಲ.
ಹಾ ಕಲ್ಯಾಣಿ, ನೀ ಏನ್ ಕೊಟ್ಟೆ?
ಹಾ, ಮುಖ ಮುಚ್ಚಿ ಹೋಗ್ಬೇಕು. ಹಾ, ನಿಧಾನ ಕಲ್ಯಾಣಿ.
ಕುಡ್ತಗೊಂದು ಹಿಡ್ತಾ ಬೇಕು, ಹಿಡ್ತಾ ಇಲ್ಲದೆ ಯಾರು ಕುಡ್ತಾ ಮಾಡಬಾರ್ದು.
ಹೌದು
ನಮ್ಗೆ ಕಂಬವೇ ಹಿಡ್ತಾ ಇಲ್ಲ, ಇದನ್ ಬಿಟ್ಟು ನೆಲವೇ ಹಿಡ್ತಾ.
ಅದು ಹಿಡಿದಲ್ಲ.
ಹೌದ್ರಿಪ್ಪ,
ಹಾ ಕಲ್ಯಾಣಿ, ನೀ ಕಲ್ಯಾಣಿ ಅಲ್ಲ, ಏನ್ ಕೊಟ್ಟೆ ನೀನು?
ಕಲ್ಯಾಣಿ ಮೇಲೆ ಐತ್ರಿ. ಕಲ್ಯಾಣಿ ಹಾಲು ಕೊಟ್ಟೆ.
ನೀ ಕೊಟ್ಟ ಹಾಲ ಕುಡ್ದೆ, ಗುಟು ಕುಳಿಯದಂದದಲ್ಲಿ ಘಟಘಟನೆ ಕುಡ್ದೆ, ತಲೆ ತಿರುಗಲಿ ಪ್ರಾರಂಭ ಆಯ್ತು.
ಹೌದು. ಹಾ, ಹೌದಾ? ತಿರ್ತದೆ, ತಲೆ ತಿರ್ತದೆ.
ಯಾಕೂ ಏನು ಕಾವೇರಿ ಬರುವುದು
ಹಾ ಹಾ, ಕಾವೇರಿ ಬರ್ತಾಳೆ ಈಗ, ಸ್ವಲ್ಪ ಹೊತ್ತಲ್ಲಿ ಜಲ್ದಿನೂ ಬರ್ತಾಳೆ ಈಗ.
ಬೇಕು ಬೇಕು ಎನ್ನುವ ಹಾಗೆ ಬಯಕೆ.
ಹೌದೇ?
ಇನ್ನು ಒಂದು ವಾರ ಉಂಟು ಮದುವೆ ಆಗ್ಲಿಕ್ಕೆ.
ಹಾ,
ನಾಳೆ ಸತ್ರು ತೊಂದರೆ ಇಲ್ಲ, ನನಗೀಗ ಸುಖ ಬೇಕ.
ಪಾಪ ಸುಕ್ಕ ಬೆಳಗಾಗ್ಲಿ ಎಲ್ಲ ಸಿಗ್ತದೆ.
ಅಲ್ಲ, ನಂಗೆ ಸುಖ ಬೇಕ, ಬೇಕಂದ್ರೆ ಬೇಕಪ್ಪ, ಈಗ ಬೇಕು ನಂಗೆ.
ಹಾ, ಮಧ್ಯಾಹ್ನ ತಿನ್ಲಿಲ್ವಾ? ಹೌದಾ?
ನಿಲ್ಲಲಾಗದೆ ಬಿಗಿದಪ್ಪಲು ಮುಂಬರಿಯಲು ಅಮರಿನಲಿ ನೆಲ ಕುರುಳಿದನು.
ಒಂದು ಹೋಯ್ತು ಇಷ್ಟೊತ್ತಿಗೆ.
ಏ ಕಲ್ಯಾಣಿ, ಅವನಿಗೆ ಎಂತ ಹಾಕಿ ಕೊಟ್ಟೆ ಹಾಲ ನೀನು?
ಹಾ, ಕಲ್ಯಾಣಿಯ ಕಲ್ಯಾಣಿ ನಾಳೆ ಬೆಳಗ್ಗೆ ಗೊತ್ತೆ ಅಂತ.
ಹ?
ಯಾರ ಕಲ್ಯಾಣಿ? ಯಾರ ಕಲ್ಯಾಣಿ?
ನೀನು
ನಾನ ನಾನು ಕಸ್ತೂರಿ ಕಸ್ತೂರಿ ಕಸ್ತೂರಿ.
ನೀ ಸತ್ತ ಹಾಳ ಹೋಗ್ಲಿಕ್ಕೆ ಇದೆಂತ ವೇಷ ನಿಂದು?
ಪಾಪಿ ಮಗನಿಗೆ ಮಾಡ್ಕೊಂಡಿದ್ದೀವಿ ವೇಷ ಹಾಕು ನಿನ್ನ ಮುಖದ ಮೇಲೆ ಹಾಕೋ ಪಾಪಿ ಮಗನ.
ಏ ಕಸ್ತೂರಿ, ನೀ ಅವನಿಗೆ ಹೆಣ್ಣು ತರ್ತೆ ಅಂತ ಹೋದ್ದಲ್ವ ನಾನು?
ಹಾ, ಈ ಸತ್ತನಿ ಹೆಣ್ಣೆ ನಾನು ಆವತ್ತೇ ಹೇಳಿದೆ, ಅರುವತ್ತು ವರ್ಷದ ಹಣ ತಕ ಮನೆ ಬದಿ ಮುಚ್ಚೈಕ ಮಲ್ಕೊಂತ ಈ ಮೋದಿ ಮೋದಿ ಅಂತ ಆಯ್ತ ಮರ ಹಾಕಿದ ಕಾಲಿಗೆ.
ಏನು? ಹ್ಮ್.
ಇವ್ರು ಇವ್ರು ಮೋದಿ ಒಂದೇ ದಿನ ಮಾಡ್ತೀವಿ ಇವತ್ತು ನಾನು.
ಅಲ್ಲ, ನೀ ಎಲ್ಲೂ ಹೋಗ್ಲಿಲ್ವ ಹೆಣ್ಣು ತರ್ಲಿಕ್ಕೆ? ಅಲ್ಲ, ಹೆಣ್ಣು ತರ್ಲಿಕ್ಕೆ ಹೋಗ್ಲಿಲ್ಲ ನೀನು?
ಎಲ್ಲಿಗೆ? ಹಾವೇರಿಗೆ ಹೋಗಲ್ಲ, ಕಾವೇರಿಗೆ ಹೋಗಲ್ಲ.
ಹಾ,
ಇವನು ಹಣದಲ್ಲಿ ಒಂದು ಸಿರಿವೇಷ ಮಾಡ್ದ ನಾನು.
ಭಯಂಕರ ಅವನ ಖರ್ಚೆಲ್ಲ ಇನ್ನೊಂದು ಸ್ತ್ರೀ ವೇಷ.
ಅವನ ಖರ್ಚೆಲ್ಲ ಒಂದು ಸಿರಿವೇಷ.
ಅಲ್ಲ, ಈ ಒಂದು ವರ್ಷದಿಂದ ಅವನ ಮನೆಯಲ್ಲಿ ಅವನ ಜೊತೆಗೆ ಇದ್ರುವ ಸ್ತ್ರೀ ವೇಷ ಯಾರು, ಹೆಣ್ಣ್ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಹಾ, ಅವನಿಗೆ ಒಂದು ವರ್ಷ ಅಲ್ಲ, ಹತ್ತು ವರ್ಷ ಗೊತ್ತಿಲ್ಲ ಅವನಿಗೆ. ಅವನು ವೈದ್ಯ ವೈದ್ಯ
ಅಲ್ಲ, ಈಗ ಯಾಕೆ ಸ್ತ್ರೀ ವೇಷ ತೆಗ್ದದ ಯಾಕೆ ನೀನು?
ಸಿರಿವೇಷ ತೆಗೆದಿಲ್ಲ, ಅಲ್ಲಿ ಬಜ್ಜಾತಿತ್ತು ಮರ್ರಯ್ಯ.
ಏನು?
ಮದುವೆ ಆಗ್ಲಿಕ್ಕೆ ಒಂದು ವರ್ಷಕ್ಕೆ ಒಂದು ವಾರ ಉಂಟು. ಎಲ್ಲ ಮೊದಲ ರಾತ್ರಿ ನಮ್ಗೆ ಹುಟ್ಟು ಪೂರ ಗೊತ್ತಾದ್ರೆ ನಮ್ಮ ಅಜ್ಜ ಇವನೇ ಮಾಡ್ತಿದ್ದ.
ಹಾ ಹಾ ಹಾ,
ಹಾಗಾಗಿ ಇವತ್ತು ಹುಳಿ ಹೆಣ್ಣ ತಂದು ಕುಡ್ಸೋದು.
ಅದು ಗೊತ್ತಾಗ್ಲಿಲ್ಲ ಮರೆ, ಹಾಲು ಕೊಡ್ನಲ್ಲ.
ಹಾಲನ್ನು ಗುಟ್ಟು ಗುಟ್ಟು ಕುಡುತ್ತೆ ಅಲ್ಲಿ ಚೊಯ್ಯ. ಹಾಯ್ ಪಾಪಿ ಮಗ.
ಅಲ್ಲ, ನಿನ್ನ ಸ್ತ್ರೀ ವೇಷ ನೋಡ್ಕೊಂಡು ಏನು ನಿನ್ನ ಸ್ತ್ರೀ ವೇಷಕ್ಕೂ ಮರಳಾದ್ನಲ್ಲ ಮರ,
ಹಾ, ಓಹ್, ನನ್ನ ಸಿರಿಯ ಸುಕ್ಕು ಮಳ್ಳಾದಲ್ಲ ಮರ್ರೆ ಸತ್ತ
ಹೆಣ್ಣೆ ಕಾಣ್ಲಿಲ್ವನ?
ಮುಟ್ರ ಮೇಲೆ ಹೆಣ್ಣು ಕಾಣ್ಲೇ ಕಾಣ್ತ.
ಅದು ನಿನ್ನ ಸ್ತ್ರೀವೇಷ ನೋಡ್ಕೊಂಡು ಏನು ವರ್ಣನೆ ಮರೆ, ಹೊಸ ಹೊಸ ಸಾಹಿತ್ಯ.
ನನ್ನ ಸಿರಿವೇಷ ನೋಡ್ಕೊಂಡು ವರ್ಣನೆ ಮಾರ್ರೆ ಒಂದು.
ಹ್ಮ್.
ನಿನ್ನ ಹಣೆಯೆಂದರೆ ಅರ್ಧ ನಾಯಿ ತಿಂದ್ಬಿಟ್ಟು ಓಡ್ವಾಸಿಯವ ಪಾಪಿ ಮಗನ. ಓಡ್ವಾಸಿಯ ನೀನು ಓಡ್ವಾಸಿ ಹಾಸ್ನ, ನೀನು ಓಡ್ವಾಸಿ ಇಲ್ಲೇ ಮಾಡಿಬಿಡ್ತಿ ಕಣಿ ಇವತ್ತ.
ಓಡ್ದವಾಸಿ ಅಲ್ಲ ನನ್ನ ಹಣಿ.
ಅದು ನಿನ್ನ ಕಣ್ಣುಗಳು.
ಕಣ್ಣುಗಳಂದ್ರೆ ಅಜ್ಜಿಯ ಬಜ್ಜಕ್ಕೆ ಸಿಪ್ಪೆ ತೆಗೆದ ಔಟಿಕಾಯಿ ಗೋಲ್ಟ. ಅಜ್ಜಿಯ ಬಜ್ಜ, ನಿನ್ನ ಬಜ್ಜ ಮಾತ್ರ ನಿನ್ನ ಔಟಿಕಾಯಿ ಗೋಲ್ಟ್ ಹಾಸ್ತಿ ಕಣ ಒಂದಲ್ಲ ಒಂದಿನ.
ಹ್ಮ್. ನಿನ್ನ ತುಟಿಗಳು.
ತುಟಿಗಳಂದ್ರೆ ಗಳಿತಾದ ತೊಂಡೆ ಹಣ್ಣನ್ನ ಪಚಕ, ನಿನ್ನ ಪಚಕ ಹಾಸ್ತಿ ಕಣ.
ಹ. ಬಿಟ್ಟು.
ನಿನ್ನ ಒಂದು ಬೈ ಕೈಯೇ ಇಕ್ಕಾಗ, ಒಂದು ಒಂದು ಕೈಯೇ ಇಕ್ಕಾಗ ಪಚಕ.
ನಿನ್ನ ಗಲ್ಲ.
ಗಲ್ಲ ಅಂದರೆ ಅಪ್ಪಯ್ಯ ಮಾಯಿಮಿಡಿ ಉಪ್ಪಿ ಹಾಕ, ಅಪ್ಪಿ ಮಾಯಿಮಿಡಿ ಉಪ್ಪಿ ಹಾಕದಲ್ಲರ ಚೈಟಿ ಹಾಕೊಂಡು
ಅಲ್ಲ, ನಿನ್ನ ಮುಖ ಆ ರೀತಿಯಾಗಿದೆನಾ?
ಆ ಅಪ್ಪಿ ಮಾಯಿಮಿಡಿ ಉಪ್ಪಿ ಹಾಕುದಲ್ಲ, ಇವನು ಉಪ್ಪಿ ಹಾಕ್ತ ಕಣಿ ಇವತ್ತು.
ನಿನ್ನ ಮುಖ.
ಇವನು ಉಪ್ಪಿ ಹಾಕಿದ್ರೆ ಮಾತ್ರ ಗೊತ್ತಾದ ಇವನಿಗೆ. ಪಾಪಿ ಮಗನೇ ಅಪ್ಪಿ ಮಡಿಯಲ್ಲ, ನೀನು ಅಪ್ಪಿ ಮಡಿ ಹಾಸ್ತಿ ಕಣಗೆ. ಓಯ್
ಏ, ನಿನ್ನ ಎಂತ ಕಿವಿ ಓಲೆಗೆ ಎಂತ?
ಎತ್ತಿನ ಗಾಡಿ ಹಾಕು ಲಾಟನ್ ಅಂತ ಮಾರ್ರೆ ಸತ್ತಾಗ. ನಮ್ಮ ತಗ ಲಾಟನ್ ಮಾಡಿ ಹಾಕ್ನಲ್ಲ ಇವ. ನಿನ್ನ ಜಡೆ ಅಂದರೆ ಮರಿ ನಾಗನ ಹೆಡಿಯ ಮಡಿ.
ಹಾ ಹಾ.
ಪಾಪಿ ಮಗನ ಇಲ್ಲೆಲ್ಲ ಹೆಡಿ ಮಂಡಿ ಸಿಕ್ಕೀತು. ತಗ ತಲೆ ಮೇಲೆ ಹಾಕ್ತಿದ್ದೆ ಅವನ್ನೇ. ನನಗೆ ಕೊಟ್ಟು ಗೋಳ ಸಾಧಾರಣ ಗೋಳ್ ಕೊಡ್ಲೆ ಅವನ.
ಏ ಕಸ್ತೂರಿ, ಕಡೆಗೆ ಹೇಗೆ ನೀನೆಲ್ಲ ಹೇಳ್ದೆಲ್ಲ ಕರ್ಕೊಂಡು ಹೋದ್ ನನ್ನ ಪುಣ್ಯಕ್ಷೇತ್ರಗಳಿಗೆ?
ಓಯ್ ಆ ಯಾವ ಪುಣ್ಯಕ್ಷೇತ್ರ ಕರ್ಕೊ ಇಲ್ಲ ಮಾರ್ರೆ, ಧರ್ಮಸ್ಥಳಕ್ಕೂ ಕರ್ಕೊ ಇಲ್ಲ, ಸುಬ್ರಹ್ಮಣ್ಯಕ್ಕೂ ಕರ್ಕೊ ಇಲ್ಲ.
ಹ್ಮ್. ಮತ್ತೆ?
ಇವ್ ಕರ್ಕೋದ್ ಜೈನ್ ಮನೆ ಕರ್ಕೋದ್ ಮಾರ್ರೆ.
ಹಾ.
ನಮ್ಗೆ ಅಂತ ತೀರ್ಮಾನ ಇತ್ತಲ್ಲ ಜೈನ್ ಮನೆಗ. ಹಾ ಎಲ್ಲ ಬೊಬ್ಬರಿ ಹೈಗುಳಿ ಜೈನ್ ಮನೆ, ಬೊಬ್ಬರಿ ಜೈನ್ ಮನೆ ಕರ್ಕೋತ.
ದೇವಸ್ಥಾನಕ್ಕೆ ಎಲ್ಲೂ ಕರ್ಕೊ ಹೋಗ್ಲಿಲ್ಲ?
ಎಲ್ಲಿಯೂ ಕರ್ಕೊ ಇಲ್ಲ ಮಾರ್ರೆ.
ಕಡೆಗೆ ಜೋಗಕ್ಕಾದ್ರೂ ಕರ್ಕೊಂಡು ಹೋದ್ನ?
ಯೋಗ ಕರ್ಕೋದಲ್ಲ ಮಾರ್ರೆ, ಅಲ್ಲಿ ನೀರು ನೀಲವರ ಹೊಳಿ ತೋರ್ಸ್ಕೊಂತ ಯೋಗ ಜಲಪಾತ ಅಂತ ಮಾರ್ರೆ ಸತ್ತನ.
ಹ್ಮ್.
ಇನ್ನು ತೆಗ ತಲೆ ಮೇಲೆ ಹಾಕುದ ಬೇಡ,
ಮೇಲೆ ನಿಂತ್ಕೊಂಡು ತೋರಿಸ್ತಾ ಕೆಳಗೆ.
ಮೇಲೆ ಕೆಳ ತೋರಿಸ್ತಿದ್ದು ಜೋಗ ಜಲಪಾತ ಅಂತ. ಜಲಪಾತ ಅಲ್ಲ, ಆ ಜಲಪಾತಕ್ಕೆ ಇವನು ಹಾಕಿತ್ತು ನಾನು.
ಭಯಂಕರ. ಕಡೆಗೆ ಸಮುದ್ರಕ್ಕಾದ್ರೂ ಕರ್ಕೊಂಡು ಹೋದ್ನ?
ಸಮುದ್ರ ಕರ್ಕೋದಲ್ಲ ಮರ್ರೆ, ಅಲ್ಲಿ ಹೆಮ್ಮಡಿ ಹತ್ರ ಒಂದು ಚಟ್ಲಿ ಕೆರೆ ಇತ್ತು.
ಹ್ಮ್ ಹ್ಮ್.
ಆ ಚಟ್ಲಿ ಕೆರೆ ತೋರ್ಕ ಸಮುದ್ರ ಅಂತ ಮರ್ರೆ ಈ ಸತ್ತನ.
ಏ ಕಸ್ತೂರಿ,
ನಮ್ಮನ್ನ ಮಂಗನ ಮಾಡ್ದ, ಸಾಧಾರಣ ಮಂಗನ ಮಾಡತ್ತಲ್ಲ ಇವ.
ಅಲ್ವಾ, ನಿಂಗೆ ಜೋಗ ಯಾವುದು ಸಮುದ್ರ ಯಾವುದು ಹೇಳ ಗೊತ್ತಾಗ್ಲಿಲ್ಲ?
ಅಲ್ಲ ನನಗೆ ಗೊತ್ತಿತ್ತ, ನಾನು ಹೇಳ್ರೆ ಗುಟ್ಟು ಕೂಡ ರಟ್ಟಾಗ್ತಲ್ಲ.
ಹಾ ಹಾ ಹಾ
ಈ ಬಯಸಿನ ಸಮುದ್ರ ಯಾವ್ದು ಕೆರೆ ಯಾವ್ದು ಅವ್ರಿಗೆ ಗೊತ್ತಾಯ್ಕಲ್ಲ.
ಹಾ ಹಾ ಹಾ.
ಅವ್ರಿಗೆ ಸಮುದ್ರ ಒಂದು ಕೆರೆ ಒಂದೇ.
ನೀನು ಬಯಲ್ಸೀಮೆ ಬದಿ ಹೇಳೋ ಮಂಗನ್ ಮಾಡಿದ್ ನೀನು.
ನಮ್ಮನ್ನ ಮಂಗನ ಮಾಡಿಬಿಟ್ಟ.
ಛೇ.
ಎಂತ ಮಾಡ್ರ ಹೊಟ್ಟಿಗೆ ಏನಾರು ಕೊಡ್ಸಿನ ಇವ?
ಕಡೆ ಹೇಗೆ ಊಟ ವ್ಯವಸ್ಥೆ ಎಲ್ಲ ಹೇಗೆ?
ಇಲ್ಲಪ್ಪ, ಒಂದು ಇಪ್ಪತ್ತೈದು ನಾಯಿ ಸಾಕಿದ ಮಾರ್ರೆ ಈ ಸತ್ತಾನೆ.
ಅದ್ಯಾರು ಹೊಟ್ಟೆ ಹಾಕ?
ಇದ್ದವನು ಒಬ್ಬ ಹೊಟ್ಟೆ ಹಾಕುದಿಲ್ಲ, ಇವನು ಹಾಲೆ ಕಿಚ್ಚೆ ಹುಟ್ಟುವುದಿಲ್ಲ.
ಹಾಂ
ಇವು ಎಲ್ಲ ಆಟದ ಮನೆ, ಎಲ್ಲ ಬಜ್ಜದ ಮನೆ, ಎಲ್ಲ ಗೃಹ ಪ್ರವೇಶ, ಅಲ್ಲಿಲ್ಲ ಹೋಗಿ ವಡಿ ಕಟ್ಕೊ ಇವ.
ಹ್ಮ್ ಹಾಂ ಹ್ಮ್. ವಾಡಿಯ?
ಹಾ ಆ ವಡಿ ಕಟ್ಕೊ ಬಂದೆ ಆ ನಾಯಿಗೆ ಹಾಕಿದ ವಡಿ ತೆಗೆದು ನಂಗೆ ಹಾಕ್ತಾ ಮಾರ್ರೆ ಇವ ಸತ್ತ.
ಹಾಂ ಹಾಂ.
ಆ ನಾಯಿ ತಿಂದು ವಡಿ ಎಲ್ಲ ತಿಂದಿ ಮಾರ್ರೆ.
ನಾಯಿ ತಿಂದು ತಿಂದ್ಬಿಟ್ಟದಲ್ಲ, ನೀ ತಿಂದೆ?
ಅಲ್ಲ ನಾಯಿಗೂ ಹಾಕೋದು ನಮಗೂ ಹಾಕೋದು, ಅದ್ರ ಒಂದು ನಮ್ಮ ಪಂಕ್ತಿಯಲ್ಲಿ ನಮಗೂ ಒಂದು ಸೇರುತ್ತೆ.
ಛೇ. ಕಡೆ ಅಂಗಡಿಗೆಲ್ಲ ಅಂಗಡಿ ಕರ್ಕೊಂಡೋಗಿ ಎಂತ ಕುಸ್ಲಿಲ್ಲ?
ಇನ್ನು ವಾಡಿ ಹಾಸ್ನ ಅಂಗಡಿ ಕರ್ಕೊ ಇಲ್ಲ ಮಾರ, ಅಂಗಡಿ ಬಾಲ್ ಹಾಕಿದ್ರೆ ಕಕ್ಕ ಹೋತ ಮಾರ್ರೆ ಇವ.
ಹಾಂ.
ಎಂತ ಕಸ ಹಾಕೋಕಿತ್ತ ನಂಗೆಲ್ಲ.
ಛೇ.
ಮಾಡಿದ ಗೋಳಲ್ಲ ಅಲ್ಕ ಮಂಡಿ ಕಾಡು ಕಪ್ಪು ಹಾಕದೆ, ಮಂಡಿಗಳ ಕಪ್ಪು ಹಾಕದೆ,
ಎಂತದ ಮೀರಾ ಅವನ ತಲೆ ಕೂದಲು ಕಪ್ಪೇ ಇರುವುದು.
ಕಪ್ಪಲ್ಲ ಬಣ್ಣ ಹಾಕುತ್ತದೆ.
ಹೌದನ?
ಈ ಒಂದು ಕೊಡ ನೀರು ಹಾಕಿ ಪೂರ ತೊಳ್ಕೊತ್ತೀಗ. ಇವನು ಹಳತಿನ ಕಾಲಕ್ಕೆ ಬಣ್ಣ ಇವ್ ಹಣ ಪೂರ ಅದಕ್ಕೆ ಖರ್ಚು ಮಾಡೋದು.
ಭಯಂಕರ ಇದ್ದಾಗಾದ್ರವಲ್ಲ
ಹೌದಪ್ಪ, ತಿಂಗಳಿಗೆ ವಾರಕ್ಕೆ ಹಾಕ್ತಾ ಇದ್ದ ಮಂಡಿ ಕೊಟ್ಟು.
ಕಸ್ತೂರಿ.
ಹಾ,
ಒಂದು ವರ್ಷ ಸೀರೆ ಉಟ್ಕೊಂಡು ಬಹಳ ಕಷ್ಟ ಅನುಭವಿಸ್ಬಿಟ್ಟವಲ್ಲ.
ಯಾವುದು ಬೇಕು ಮಾರ, ಈ ಸಿಡಿ ಎಷ್ಟ ಮಾಡೋದು ಬೇಡ ಮಾರ.
ಹ್ಮ್.
ಈ ಶೆಕೆ ದಿನಕ್ಕಂತೂ ಬೇಡ ಬೇಡ ಆಗಲಿ ಮಾರ. ಇದೆ ನಾನು ಹೇಳಿ ಮಾಡುದು ಅಂತ ಮಾಡೋದು.
ಏಯ್ ಬಿಡ ಕೆಳಗೆ ಪಾಪಿ ಮಗನ, ನಿನಗೆ ಅದಿಲ್ಲದೆ ಇರ್ಬೋದು.
ಆಯ್ತು, ಮರ್ಯಾದೆ ಮರ್ಯಾದಕ್ಕಿಂತ ದೊಡ್ಡದು ಯಾವುದು ಅಲ್ಲ ಸ್ವಾಮಿ.
ಹಾ, ಮಾಡಿದ ವೇಷಕ್ಕುಂಟಲ್ಲ.
ಹಾ ಹೋಯ್, ಆಯ್ತು.
ಕಸ್ತೂರಿ, ಒಂದು ವರ್ಷದಿಂದ ಸೀರೆ ಉಟ್ಕೊಂಡು ಸ್ನಾನ ಮಾಡಿದೆ ಇಲ್ಲ.
ಸ್ನಾನ ಮಾಡಿ ಬಿಡ್ಕಲ್ಲ ಮಾರ್ರೆ, ಸತ್ತವ ಬೆನ್ನು ಹಿಡಿದು ಬೇತಾಳ ತಿರ್ಗ ತಿರ್ತ ಮಾರ್ರೆ ಅವನು.
ಎಲ್ಲಿ ಹೋದ್ರು
ಎಲ್ಲ ಹೋದ್ರು ನನ್ನ ಹಿಂದೆ ಸಾಯ್ತಿದ್ದ ಮಾರ್ರೆ.
ಸ್ನಾನ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಸ್ನಾನ ಮಾಡೋದು ಬಿಡಿ, ನಮ್ಮ ಪರಿಸ್ಥಿತಿ ನನಗೆ ಗೊತ್ತು. ನಿಮ್ಗೆ ಹಾ
ಏ ಕಸ್ತೂರಿ, ಕಡೆ ಅಟ್ಕಲ್ಲಿ ಎಂತ ಮಾಡ್ತಿದ್ಯಾ?
ಎಲ್ಲಿ ಚೋರಿ ಅಂಡಿ ಮಾರ್ರೆ, ಅವನೇ ದಡ ಚೋರಿ ಅಂಡಿ, ಅವನಕ್ಕೆ ದಡ ಚೋರಿ ಅಂಡಿ. ನೀವು ಹೋಗಿ ಹೇಳಿ ಬಾದು ಕರ್ದು ಹೇಳಿ ಬರ್ತದೆ. ನೀವು ಹೋಗಿ ಬಾಬಂತ ಹೇಳೋದು ನಾವು. ಆಯ್, ಇಂಥ ಗೋಳು ಯಾರಿಗೂ ಬೇಡ ಮಾರ್ರೆ.
ಹ್ಮ್. ನಿನ್ನ ಮೇಲೆ ಅನುಮಾನ ಇತ್ತು ನೋಡು ಅವನಿಗೆ.
ನನ್ನ ಮೇಲೆ ಅನುಮಾನ ಬರ್ತಿರ್ತ, ಈ ಕನ್ನಡಕದ ಮೇಲೆ ಅನುಮಾನ ಮಾರ್ರೆ. ಎಲ್ಲೋ ಎಲ್ಲೋ ನೋಡ್ದಾಗಿತ್ತಂತಿದ್ದ, ನಾನು ಬಾಜ್ಯ ಮಾಡ್ತಿದ್ದ.
ಎಲ್ಲೋ ಅವನಿಗೆಲ್ಲ ನೆನಪಾಗಿದ್ದಿದ್ರೆ. ಹ್ಮ್ ಹ್ಮ್.
ಹೋಯ್, ಎಲ್ಲ ನೋಡ್ದಲ್ಲ, ಹೋಯ್ ಆಯ್ತು ಈಗ ಸುಮಾರು ದೂರ. ಈಗ ಒಂದು ಹೋಗುದಂತೂ ಹಾತ, ಇದನ್ನ ಹಾಕೊಂಡೇ ಹೋಗ್ಲಿ ಅವ.
ಹಾ, ಆದ್ರೂ ಸವಾರಿ ಇಲ್ಲ ಅವನು.
ಹೌದೌದು. ಈಗ ದೇವಪ್ಪ, ಅಯ್ಯಪ್ಪ ದೇವಪ್ಪ,
ಕೊನೆಯದಾಗಿ ಏನಾದ್ರು ಹೇಳಲಿಕ್ಕೆ ಅವನಿಗೆ?
ಹಣ ಹಣ ಅಂದರೆ ಹೆಣಾಯಿ ಹೋದ ದೇವಪ್ಪ. ಎಷ್ಟೆಲ್ಲ ಆಸೆ ಇಟ್ಕೊಂಡೆ, ಹಣ ಮಾಡಿದೆ, ಮದುವೆ ಇಲ್ಲ, ಮೂರು ಸಾರಿ ಹೋದಲ್ಲ ಹೋದೆ. ಒಳ್ಳೆ ರೀತಿಯಿಂದ ಹೋಗ, ಯಾರಿಗೂ ಒಂದು ಉಪದ್ರ ಕೊಡಬೇಡ. ನಿನಗೆ ವರ್ಷಕ್ಕೊಮ್ಮೆ ಎಡಿ ಹಾಕ್ತೀನಿ ನಾನು, ಎಡಿ ತಪ್ಪಿರು ಒಡಿ ಅಂತೂ ಹಾಕಿ ಹಾಕ್ತೀನಿ. ನೀನು ಮಕ್ಕಳ ಮರಿಗೆ ಯಾರಿಗೂ ಉಪದ್ರ ಕೊಡಬೇಡ. ನೀನು ಸ್ವರ್ಗಕ್ಕಂತೂ ಹಾಕ್ಲಿ, ಹೋದ ನರಕಕ್ಕೆ ಯಾರಿಗೂ ಒಂದು ರೂಪಾಯಿ ಖರ್ಚು ಮಾಡ್ದಾರಲ್ಲ. ಎಲ್ಲಿದ್ರು ಭಾವಪೂರ್ಣ ಶ್ರದ್ಧಾಂಜಲಿ.
ಭಾವಪೂರ್ಣ.
ಇಂಥ ಪರಿಸ್ಥಿತಿ ಬರಬಾರ್ದು ನೋಡಿ.
ಹ್ಮ್.
ಪಾಪ ಮದಿ ಮದಿ ಅಂದಳಿ ಪಾಪತಿಗೆ ಯಾರಿದ್ರೆ ಏನೋ ಮಾಡಲು ಹೋಗಿ ಏನಾಗಿ ಬಿಟ್ಟೆ ದೇವಪ್ಪ. ಒಂದುಗಳಿಗೆ ಮೌನ ಆಚರಣೆ ಮಾಡ್ತೀವಿ ಮಾರ್ರೆ.
ಮಾಡು ಮಾಡು ಮಾಡು.
ಇದು ಪಾಪ ಎಲ್ಲರಿಗೂ ಇಷ್ಟಿಂದವರೆಗೆ ಅವನು.
ಕಸ್ತೂರಿ, ಅವ್ನು ಮದುವೆ ಆಗದೆ ಹೋದ್ನಲ್ಲ ಮತ್ತೆ ಈಗ ಯಾವ ಭೂತದ ಕಾಲಡಿ ಬಿಡ್ತೀಯ?
ಹೌದು ಮಾರ್ರೆ, ಮದುವೆ ಆದ ಹೋದವಲ್ಲ, ಇದೇ ಬೊಬ್ಬರಿನ ಕಾಲಡಿ ಹಾಕು.
ಹಾ.
ಯಾಕೆ ಮದುವೆ ಆದ ಹೋದಲ್ಲ, ಹೋಗುದು ಅಂತ ಹೋದ.
ಹ್ಮ್.
ಒಳ್ಳೆಯ ರೀತಿಯಿಂದ ಹೋಗ, ಯಾರಿಗೂ ಉಪದ್ರ ಕೊಡಬೇಡ. ಹಾಕೋ ಕೆಲಸ ಇಲ್ಲ. ಹಾ ಹೋಯ್, ನನಗೆ ಬೇಕಾದ್ದೇನು ಇವನಲ್ಲಿರುವಂಥ ಹಣ ಹೀಗೆಲ್ಲ ಇಟ್ಟಿದೆ ಮಾರ್ರೆ.
ಹ್ಮ್. ಏನು? ಹಾ. ಹ್ಮ್.
ಯಾಕೆ ನಾಯಿಗೆ ಬಿಟ್ಟ ಅಂತ ಮಾರ್ರೆ.
ನಾಯಿತು ನೀನು ತಲೆ ಬಿಸಿಲ್ಲಲ್ಲ.
ಯಾಕೆ
ನಾ ಒಂದು ವರ್ಷದಿಂದ ನಾಯಿ ಒಟ್ಟಿಗಿದ್ದಲ್ಲ.
ಅಂದ್ರೆ ಅಲ್ಲ ಮಾರ್ರೆ, ನಾಯಿಗೂ ಇವ್ನ ಕಂಡು ಬೇಜಾರ, ಎಲ್ಲೆಲ್ಲ ಹೋಗಿ ಕೂಡ್ಬೇಕ. ಅಯ್ಯಯ್ಯಪ್ಪ, ಸಿಕ್ತ ಎಂತ ಮಾರ್ರೆ, ನಾವಿಲ್ಲಿ ತೆಗಿತಿತ್ತು, ನೀವೊಂದು ಕಂಡು.
ಹ್ಮ್.
ಮತ್ತೆ
ಹೇಳಿ ಎಲ್ಲ ತೆಗ್ದ್ಯಾ?
ಅವರು ಪೆಟ್ಟಿಗೆ ಕಟ್ಟರು, ನಾವು ಪೆಟ್ಟಿಗೆ ಕಟ್ಟುವುದಿಲ್ಲ. ಓಯ್,
ಹ್ಮ್
ಇದು ಯಾಕೆ ತೆಗೆದ ಕಾರಣ ಉಂಟು.
ಏನು?
ನಿರಪರಾಧಿ ಅಂತ ನಿರಂಜನ ಸೆರೆಮನೆಯಲ್ಲಿದ್ದಾನೆ. ಅವನು ಬಿಡಿಸುವ ಉದ್ದೇಶವಾಗಿ ಈ ಕಾರ್ಯ ಮಾಡಿದೆ. ಬಿಡಿಸಬೇಕಂತಾದ್ರೆ ಅಲ್ಲಿರುವಂತಹ ಕಾವಲುಗಾರರಿಗೆ ಹಣ ಕೊಡಬೇಕು. ಹಣ ಕೊಟ್ಟಿದ್ರೆ ಮಾತ್ರ ಈ ಕೆಲಸ ಮಾಡ್ತಾರೆ. ಮೊದಲು ಅವನು ಬಿಡಿಸ್ಬೇಕು. ಈ ಪಾಪಿ ಮಗ ಇಲ್ಲೇ ಸಾಯ್ಬ ಹೋಗ್ತೆ.
ಹ್ಮ್ ಮೆಲ್ಲನೆ ಅಮಲು ಚೇತರಿಸಿಕೊಂಡ ಚೆತ್ತು ದೇವರು ಕಲ್ಯಾಣಿಯ ಕರೆಯಲು. ಯಾವ ಎಂತ ಬದುಕು ಒದ್ದಾಡ್ತೀಯ ಹೇಳ ಮೇಲೆ.
ಆ ಎಂತ ಆಯ್ತು ಗೊತ್ತಿಲ್ಲ ಮರ.
ಏನಾಯ್ತು?
ಕುಡಿದು ನುಂಗೋಯ್ತು, ಮೈಕೆಲ್ಲ ನೋವು, ಎಂತ ಆಯ್ತು ಗೊತ್ತಿಲ್ಲ ಮರ.
ಎಂತ ಕೆಲಸ ಮಾಡಿದೆ ಹೇಳ.
ಅಮ್ಮ, ಏನಿಂದ ಕಣ್ಣಲ್ಲಿ ಅಡ್ಡಾಡ ಬಂದಿತ್ತಲ್ಲ ಮರ.
ಯಾರ್ದದು?
ಇದು ಕಸ್ತೂರಿ ಇದು.
ಇಲ್ಲ ಯಾಕೆ?
ಅವ ಎಷ್ಟೊತ್ತಿ ಬಂದ?
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ಗಲ್ಲು ಗಲ್ಲೆನುತ.
ಗಲ್ಲು ಗಲ್ಲನ್ನು ನನ್ನನ್ನು ಕೊಲ್ಲು ಕೊಲ್ಲೆನ್ನುತ್ತ.
ಯಾಕೋ?
ನಮ್ಮನೇಲಿದ್ದ ಹೆಣ್ಣಲ್ಲ ಮರರೆ, ಹೆಣ್ಣು ವೇಷ ಇದು.
ಮತ್ತೆ ಯಾರದು?
ಆ ಕಸ್ತೂರಿ ಶ್ರೀವೇಷ ಮಾಡಿಕೊಂಡು ಒಂದು ವರ್ಷ ನಮ್ಮನೇಲಿ ಇದ್ದಲ್ಲ ಮರ್ರೆ,
ಈ ಒಂದು ವರ್ಷದಿಂದ ನಿನ್ನ ಮನೆಯಲ್ಲಿ ನಿನ್ನ ಜೊತೆಗಿದ್ದವ
ಶ್ರೀವೇಷ ಮಾಡಿದವ ಮರ್ರೆ.
ಛೆ, ಮಾನ ಮರ್ಯಾದೆ ಬಿಟ್ಟವನ. ನಿಂಗೆ ಒಂದು ಹೆಣ್ಣು ಯಾರು, ಹೆಣ್ಣು ವೇಷ ಮಾಡಿದವನು ಯಾರು ಗೊತ್ತಲ್ಲ.
ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ.
ಹ್ಮ್
ಗುರುಗಳ ಮಾತನ್ನು ಸುಳ್ಳು ಮಾಡಬೇಕು ಒಂದೇ ಉದ್ದೇಶವಾಗಿತ್ತು. ಏ ದೇವ್ರೆ, ಓ
ಇದ್ಯಾವಪ್ಪ ಮದುವೆ ಆಗ್ಲಿಕ್ಕೆ ಒಂದು ವಾರ ಇತ್ತು ಮರ, ಎಲ್ಲಾರು ನೀವು ಮದುವೆ ಆಗಿದ್ದಿಲ್ಲ.
ಬರೀ ಹೇಸಿಗೆ ಅಲ್ದೆ ರಗಲಿ ಆದಿತ್ತು ಮರ್ರೆ.
ಅಲ್ಪ ಸ್ವಲ್ಪ
ಹೌದು ಮಾರ್ರೆ, ಹೋಯ್ ನೀವ್ಯಾರಿಗೆ ಹೇಳಬೇಡಿ ಮಾರ್ರೆ. ಅಲ್ಪ ಸ್ವಲ್ಪ ಖರ್ಚು ಮಾಡ್ದಲ್ಲ ಹೋಗ್ಲಿ ಅತ್ಲಾಗೆ.
ಮತ್ತೆ ಯಾವಪ್ಪ ಸ್ತ್ರೀ ವೇಷದಲ್ಲಿ ಖರ್ಚು ಮಾಡಿದಂದ್ರೆ ಅರ್ಥ ಉಂಟಾ?
ಮರ್ಯಾದೆ ಪ್ರಶ್ನೆ ಮಾರ್ರೆ, ಅಲ್ಪ ಸ್ವಲ್ಪ ಅಲ್ವಾ, ಹೋಗ್ಲಿ ಇದ್ದದ್ನಾದ್ರೂ ಜಾಗ.
ಹಾ ಹೋಗ್ಲಿ ನೋಡು ನೋಡು.
ಈಗ ಇಲ್ಲಲ್ಲ ಬೀಗ
ಹ್ಮ್ ಎಲ್ಲಿದ್ದೀಯಾ? ಎಂತ
ಎಲ್ಲ ಹೋಯ್ತು ಮರ್ರೆ, ಎಲ್ಲ ಹೋಯ್ತಾ, ಹಣ ಹೋಯ್ತು, ಬಂಗಾರ ಹೋಯ್ತು, ಜೊತೆಗೆ ಹಕ್ಕು ಪತ್ರ ಸಮೇತ ತಕ ಸತ್ತ ಮರವ.
ಏನೆಲ್ಲ ಹೋಯ್ತು? ಪಾಪನೇ ಕಳೆದ ವರ್ಷ ಮಾಡಿಸ್ಕೊಂಡಿದ್ಯಲ್ಲ ಮನೆ.
ಏ ದೇವ್ರೆ, ಹೀಗೆಲ್ಲ ಯಾಕಾಯಿತು?
ಯಾಕೆ?
ಗುರುಗಳೇ ಒಂದು ಆಡಿದ ಮಾತು, ಮದುವೆ ಆಗೋದ್ರ ಬಗ್ಗೆ ಪ್ರಯತ್ನ ಮಾಡಿ ಅಂತೇಳಿ ಆದ್ರೆ ನಿನ್ನಲ್ಲಿ ಎಲ್ಲವನ್ನು ಕಳೆದುಕೊಳ್ತೀ ಎನ್ನುವ ಹಾಗೆ. ಹಾಗಿದ್ರೆ ಅವರು ಆಡಿದ ಮಾತು ಸತ್ಯವಾಯಿತು ಎನ್ನುವುದನ್ನ ಒಪ್ಪಿಕೊಳ್ತೇನೆ, ಅವರಲ್ಲಿ ಕ್ಷಮೆ ಕೇಳ್ತೇನೆ. ಈ ಕಸ್ತೂರಿಯಲ್ಲಿದ್ದಾನೆ, ಅವನನ್ನು ಹುಡುಕ್ಬೇಕು, ಅವನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಅಣ್ಣ, ಕೈ ಮುಟ್ ಮುಗಿದು ಕೇಳ್ತೇನೆ, ನೀವು ಯಾರಿಗೂ ಹೇಳಬೇಡಿ ಮರರೆ.
ಹ್ಮ್ ಏನು ನಾವ್ಯಾರು ಹೇಳೋದು, ನೀ ಯಾರಿಗೆ ಹೇಳ್ಬೇಡ ಅವ್ರೆ.
ನಾನು ಯಾರಿಗೂ ಹೇಳೋದಿಲ್ಲ ಮರರೆ. ಅದೆಲ್ಲ ಹೌದು. ಈ ಕಾಕಿ ಸತ್ತು ಅದನ್ನೆಂತ ಮಾಡೋದು ಮರರೆ?
ಅದು ಎಲ್ಲಿ ಕಸ ರಾಶಿ ಉಂಟು ನೋಡಿ, ಅಲ್ಲಿ ಬೆಂಕಿ ಹಾಕ.
ದೇವರು ಮರ್ಯಾದೆ ಪ್ರಶ್ನೆ ಮರರೆ.
ಇದೇ ಒಂದು ಕೆಲಸ ಮಾಡ್ದೇವಪ್ಪ, ನಿಮ್ಮ ಮನೇಲಿ ಒಂದು ಮಧ್ಯೆ ಕಂಬ ಉಂಟಲ್ಲ.
ಏನ?